ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಚಿಲುಕವಾಡಿ ಶಂಭುಲಿಂಗೇಶ್ವರ ಕ್ಷೇತ್ರ ಮಠದಲ್ಲಿ ಉಚಿತ ಆಯುರ್ವೇದ ತಪಾಸಣಾ ಶಿಬಿರ ಯಶಸ್ವಿಯಾಗಿ ನೆರವೇರಿತು. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಚಿಲಕವಾಡಿ ಗ್ರಾಮದ ಶಂಭುಲಿಂಗೇಶ್ವರ ಶ್ರೀ ಕ್ಷೇತ್ರ ಮಠದಲ್ಲಿ ಶ್ರೀ ನಿಜಗುಣ ಫೌಂಡೇಶನ್ ಹಾಗೂ ರೋಟರಿ ಕ್ಲಬ್ ಯಳಂದೂರು ಗ್ರೀನ್ ವೇ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಆಯುರ್ವೇದ ತಪಸ್ಸೆ ಶಿಬಿರ ಹಾಗೂ ಉಪನ್ಯಾಸ ಕಾರ್ಯಕ್ರಮವನ್ನ ನಿಜಗುಣ ಪೀಠ ಶ್ರೀಗಳಾದ ಶ್ರೀ ಬಾಲ ಷಡಾಕ್ಷರಿ ಸ್ವಾಮಿಗಳು ಶಿಬಿರವನ್ನ ಉದ್ಘಾಟಿಸಿ ಮಾತನಾಡಿದರು. ಬದಲಾದ ಜೀವನ ಕ್ರಮದಲ್ಲಿ ಆರೋಗ್ಯಕ್ಕೆ ಮಹತ್ವ ನೀಡಬೇಕಾದ ಅಗತ್ಯವಿದೆ. ಉತ್ತಮ ದಿನಚರಿಯೊಂದಿಗೆ ಶ್ರಮವಹಿಸಿ ಕೆಲಸ ಮಾಡಿದ್ರೆ ಉತ್ತಮ ಆರೋಗ್ಯ ನಿಮ್ಮದಾಗತ್ತೆ ಅಂತ ತಿಳಿಸಿದ್ರು. ನಂತರ ಮಳವಳ್ಳಿ ಪಂಚಮಿ ಕ್ಷೇತ್ರ ನಾಟಿ ವೈದ್ಯ ಪಂಡಿತರು ಹಾಗೂ ಯೋಗ ಗುರು ಪುಟ್ಟಸ್ವಾಮಿಯವರು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಶಿಬಿರದಲ್ಲಿ ರೋಗಿಗಳಿಗೆ ಆಯುರ್ವೇದ ಚಿಕಿತ್ಸೆಯನ್ನ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ನಿಜಗುಣ ಪೀಠ ಶ್ರೀಗಳಾದ ಶ್ರೀ ಬಾಲ ಷಡಾಕ್ಷರಿ ಸ್ವಾಮೀಜಿ, ಯೋಗ ಗುರು ಪುಟ್ಟಸ್ವಾಮಿ, ರೋಟರಿ ಕ್ಲಬ್ ಯಳಂದೂರು ಗ್ರೀನ್ವೇ ಅಧ್ಯಕ್ಷರಾದ YN Prakash, ಕಾರ್ಯದರ್ಶಿಗಳಾದ ನಿರಂಜನ್ ಕುಮಾರ್, ರೋಟರಿ ಸಂಸ್ಥೆ ಪದಾಧಿಕಾರಿಗಳಾದ ರುದ್ರಯ್ಯ, ಕೋಮರಾನಪುರ ಪುಟ್ಟರಾಜು, ಪ್ರಗತಿಪರ ರೈತ ಮುಖಂಡ ಡಾಕ್ಟರ್ HM Siddarajappa, Kunthur ಮೂಳೆ ಶಿವನಂಜು, ಉದ್ಯಮಿಗಳಾದ ನಿರಂಜನ್ ಕುಮಾರ್, ವೃಷಭೇಂದ್ರಪ್ಪ, ಶಿವಣ್ಣ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ S Puttaswamy Honnur, news 26 Kannada, Chamarajanagar.
ಕೂಡ ನೋಡ್ತಾ ಯೋಗ ಗುರು ಸ್ವಾಮಿಯವರ ಕುರಿತು ಈಗ ಒಂದು ಸಣ್ಣ ಪರಿಚಯವನ್ನ ಮಾಡಿಕೊಡ್ತಾ ಇದ್ದೇನೆ. ಶ್ರೀಮದ್ ನಿಜಗುಣ ಶಿವಯೋಗಿಗಳು ತಮ್ಮ ಕೈವಲ್ಯ ಪದ್ಧತಿಯಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಕೆಡುವ ಶರೀರದ ದೇಹಕ್ಕೆ ಕೇಡು ಅನ್ನೋದು ಇರ್ತದೆ, ನಾಶ ಅನ್ನೋದು ಇರ್ತದೆ. ಇಂತಹ ಕೆಡುವ ಶರೀರದ ಹೇಳಿದ್ರೆ ದೇಹ ಚೆನ್ನಾಗಿರ್ಬೇಕು. ಎಲ್ಲಿಂದ
ಒಂದು ತುಂಡವ ಯೋಗಿ, ಎರಡು ತುಂಡವ ಭೋಗಿ, ಮೂರು ತುಂಡವ ರೋಗಿ, ನಾಲ್ಕು ತುಂಡವ ಎಲ್ಲಿಗೆ? ಸ್ಮಶಾನಕ್ಕೆ. ಮೊದಲು ನಿಮಗೆ ನರಕಕ್ಕೆ ಹೋಗ್ಬೇಕು, ನರಕದಲ್ಲಿ ರಿಪೋರ್ಟ್ ಹಾಕ್ಬೇಕು. ಒಂದಷ್ಟು ಗಳಿಸಿರೋದು ಅಥವಾ ಸಾಲ ಮಾಡಿನೋ ಎಲ್ಲೋ ತಂದಾಗ ಸುಳ್ಳು, ಆಮೇಲೆ ಕೊಟ್ಟಾಯ್ತು ನೋಡಿ. ಇನ್ನೊಂದು ಇಂಜೆಕ್ಷನ್ 30,000 ಕೊಡ್ಲಾ ನಿಮ್ ಕೈಲಿ? ಈ ತರ ಏನಾದ್ರು ಇವ್ರ ತರ ಏನಾದ್ರು ಸಿಕ್ಬಿಟ್ರೆ ಅಂತ ಮುಗಿದೋಯ್ತದೆ. ಆಕಾರ ಮಾಡ್ಬಿಟ್ರೆ ಅವತಾರ ದೊಡ್ಡ ಹಾಸ್ಪಿಟಲ್ ಬಿಟ್ಬಿಡೋರು. ಏ ಮಿಕ್ಕ ಸರಿಯಾಗಿದೆ ಜೋಪಾನ. ಯಾಕೆಂದ್ರೆ ದಾನ ಮಾಡು, ಧನವು ತಾನಾಗಿ ದಾನ ಮಾಡಿ ಕೆಟ್ಟವರು ಯಾರು ಇಲ್ಲ, ದಾನ ಮಾಡಿ ಕೆಟ್ಟವರು ಯಾರು ಇಲ್ಲ. ಕೊಟ್ಟು ನೀ ಕೆಟ್ಟ ಬೇಡ. ದಾನ ಮಾಡಿದ್ಮೇಲೆ ಅಯ್ಯೋ ಕೊಟ್ಬಿಟ್ಟೆ ಅಂತ ಯೋಚನೆ ಮಾಡಬಾರ್ದು, ಹೌದಾ? ಇಲ್ಲ. ಮತ್ತೆ ಯಾರಾದ್ರೂ ತಾಯಿದಿದ್ದೀರಾ, ಎಲ್ಲರೂ ಇದ್ದೀರಾ, ಅಕಸ್ಮಾತ್ ನಿಮ್ಮನ್ನ ಯಾರಾದ್ರೂ ಕೈ ಒಡ್ಡಿ ಕೇಳಿಸ ಆಗಲ್ಲ ಅಂತ ಹೇಳ್ಬೋದು, ನಮ್ಗೆ ಹಕ್ಕಿದೆ. ಇಲ್ಲ ಅನ್ನೋಕೆ ಹಕ್ಕಿಲ್ಲ, ಇಲ್ಲ ಅನ್ಬಾರ್ದು. ಇದೇ ಇರೋದನ್ನ ಇಲ್ಲ ಅನ್ಬಾರ್ದು, ನಿನಗ್ ಕೊಡಲ್ಲ ಅಂತ. ಏನಂತೀರಿ?
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.